ಇನ್ನು ಮಂಗಳೂರಿನಲ್ಲಿ ನಡೆದ ಗೋಲಿಬಾರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಪಿ ಎಸ್ ಹರ್ಷರವನ್ನು ವಜಾ ಮಾಡಬೇಕೆಂದು ರಾಜ್ಯ ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ ಒತ್ತಾಯಿಸಿದೆ. ಈ ಬಗ್ಗೆ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾದ ರಾಜ್ಯ ಸಮಿತಿ ಸದಸ್ಯರಾದ ಮಹಮ್ಮದ್ ರಿಯಾಜ್, ಪೌರತ್ವ ತಿದ್ದುಪಡಿ ಕಾಯ್ದೆ ಮಸೂದೆ ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆ ನಡೀತಾ ಇದ್ರೂ ಕೂಡ ಎಲ್ಲೂ ಕೂಡ ಇಷ್ಟೊಂದು ದೊಡ್ಡ ರಾದ್ಧಾಂತ ನಡೆದಿಲ್ಲ. ಆದರೆ ಮಂಗಳೂರಿನಲ್ಲಿ ಹಿಂಸಾಚಾರ ನಡೆದಿದೆ. ಅಮಾಯಕ ಇಬ್ರು ಯುವಕರನ್ನು ಪೊಲೀಸರು ಕೊಂದು ಹಾಕಿದ್ದಾರೆ. ಮಂಗಳೂರಿನಲ್ಲಿ ಪ್ರತಿಭಟನಾ ಸಂದರ್ಭದಲ್ಲಿ ಅಲ್ಪ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅವರನ್ನು ಮನವರಿಕೆ ಮಾಡಿ ವಾಪಸ್ ಕಳುಹಿಸುವುದು ಪೊಲೀಸರಿಗೆ ದೊಡ್ಡ ಕೆಲಸವಾಗಿರಲಿಲ್ಲ. ಆದ್ರೆ ಅವರು ಆ ಕೆಲಸವನ್ನು ಮಾಡದೆ ಗೋಲಿಬಾರ್ ಮಾಡಿದ್ದಾರೆ. ಮಾತ್ರವಲ್ಲದೆ ಲಾಠಿ ಚಾರ್ಜ್ ಮೂಲಕ ನೂರಾರು ವಿದ್ಯಾರ್ಥಿಗಳು ಕಾಲೇಜು ಬಿಟ್ಟು ಮನೆಗೆ ತೆರಳುತ್ತಿದ್ದವರ ಮೇಲೂ ಕ್ರೌರ್ಯ ಎಸಗಿದ್ದಾರೆ. ಈ ಎಲ್ಲಾ ಘಟನೆಗಳಿಗೆ ಮಂಗಳೂರು ಪೊಲೀಸ್ ಆಯುಕ್ತ ಡಾಕ್ಟರ್ ಪಿ ಎಸ್ ಹರ್ಷ ಕಾರಣ. ಇನ್ನು ಪೊಲೀಸರ ಈ ವರ್ತನೆ ಅನುಮಾನಕ್ಕೆ ಕಾರಣವಾಗಿದೆ. ಆದ್ರಿಂದ ಈ ಘಟನೆಯ ಬಗ್ಗೆ ಉನ್ನತ ತನಿಖೆಯಾಗಬೇಕು, ವಿದ್ಯಾರ್ಥಿಗಳ ಮೇಲಿನ ಪ್ರಕರಣಗಳನ್ನು ಕೈ ಬಿಡಬೇಕು ಮತ್ತು ಕೂಡಲೇ ಮಂಗಳೂರು ಪೊಲೀಸ್ ಆಯುಕ್ತರಾದ ಹರ್ಷರವರನ್ನು ಸರ್ಕಾರ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಸಿಎಫ್ಐ ರಾಜ್ಯಾದ್ಯಂತ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಿದೆ ಅಂತ ಹೇಳಿದ್ರು.
ಏನು ಪ್ರತಿಭಟನೆ ನಡೆದಿತ್ತು, ಅದಕ್ಕಿಂತ ಮುಂಚಿತವಾಗಿ ಎರಡು ಮೂವತ್ತು ನಲವತ್ತೈದರ ಹೊತ್ತಿಗೆ ಪೊಲೀಸರು ಬಸ್ಸಿಗೆ ಕಾಯುತ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ಏಕಾಏಕಿ ಬಂದು ಲಾಠಿ ಚಾರ್ಜ್ ಮಾಡ್ತಾರೆ. ಪಕ್ಕದಲ್ಲಿ ನಮಾಜ್ ಮುಗಿಸಿಕೊಂಡು ಬರ್ತಾ ಇದ್ದಂತಹ ಯುವಕರ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡ್ತಾರೆ. ಆ ನಂತರ ಆಗಿರ್ತದೆ ಸಿಎಎ ವಿರುದ್ಧ ಘೋಷಣೆಯನ್ನ ಕೂಗಿಕೊಂಡು ಅಲ್ಲಿ ಲಾಠಿ ಚಾರ್ಜ್ಗೊಳಗಾದಂತಹ ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಸೇರಿದಂತಹ ಯುವಕರು ಬರುವಂತಹದ್ದು. ಬಹುಶಃ ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಕಡೆ ಇಂತಹ ಪ್ರತಿಭಟನೆಗಳು ನಡೆಯುವಾಗ ಅಲ್ಲಿ ಸಂಬಂಧಪಟ್ಟ ಇಲ ಪೊಲೀಸ್ ಇಲಾಖೆಯ ಅವರು ಬಂದು ಅಲ್ಲಿ ಮಾತನಾಡಿಸುವಂತಹದ್ದು, ಶಾಂತಿಗೆ ಶಾಂತಿಯ ಮಾತುಕತೆ ನಡೆಸುವಂತಹದ್ದು, ಇನ್ನು ಮುಂದಕ್ಕೆ ಹೋದ್ರೆ ಜನಗಣಾಡಿಸುವಂತದ್ದು ಎಲ್ಲವನ್ನು ನೋಡ್ತಾ ಇದ್ದೇವೆ. ಇದೆಲ್ಲ ಅವಕಾಶಗಳು ಇದ್ರೂ ಕೂಡ ಮಂಗಳೂರಿನ ಕಮಿಷನರ್ ಹರ್ಷರವರ ಪೊಲೀಸ್ಗಳೇನಿದ್ದಾರೆ ಅವರು ಅದ್ಯಾವುದಕ್ಕೂ ಮುಂದಾಗದೆ ಏಕಾಏಕಿ ಬಂದು ಅಲ್ಲಿ ವಿದ್ಯಾರ್ಥಿಗಳ ಮೇಲೆ, ಯುವಕರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡ್ತಾರೆ. ಒಂದು ರೀತಿಯಲ್ಲಿ ಪೂರ್ವಯೋಜಿತವಾಗಿ ತಯಾರಾಗಿದ್ದಂತಹ ರೀತಿಯಲ್ಲಿ ಪೊಲೀಸರು ಮಾತನಾಡಿಸಲಿಕ್ಕೆ ಮನಸ್ಸು ಮಾಡಿದ ರೀತಿಯಲ್ಲಿ ಏಕಾಏಕಿ ಬಂದು ಅಲ್ಲಿ ತೆರೆದಂತ ಕೇವಲ ನೂರು ನೂರೈವತ್ತು ಜನರ ಒಂದು ತಂಡವನ್ನು ಅಲ್ಲಿ ಪೊಲೀಸರು ಚದುರಿಸ್ತಾರೆ. ಒಂದು ರೀತಿಯಲ್ಲಿ ಅಲ್ಲಿದ್ದಂತಹ ಯುವಕರನ್ನ ಉದ್ರಿಕ್ತ ಗುಂಪುಗಳಾಗಿ ಪರಿವರ್ತಿಸಲಿಕ್ಕೆ ಪೊಲೀಸರು ಮುಂದಾಗ್ತಾರೆ. ಆ ನಂತರ ಚದುರಿಕೊಂಡವರನ್ನ.